ಎಲ್ರಿಗೂ ನಮಸ್ತೆ, welcome back to my channel.
ಸ್ವಾಗತಂ ಸುಸ್ವಾಗತಂ.
ಎಲ್ಲರೂ ಹೇಗಿದ್ದೀರಾ?
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಇವತ್ತಿನ ಈ ವಿಡಿಯೋದಲ್ಲಿ ಹಸಿ ತಣ್ಣಿಕಾಳು ಮಸಾಲೆ ವಡೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. 1 kgಯಷ್ಟು ಕಾಳಿದೆ ಅದರಲ್ಲಿ. ಸೊ ಇದಕ್ಕೇನೇನು ಮಸಾಲೆ ಬೇಕು ಅಂತ ನೋಡೋಣ. ಒಂದು ಬೆಳ್ಳುಳ್ಳಿ, 1 ಇಂಚು ಶುಂಠಿ, 1/4 ಸ್ಪೂನ್ ಅರಿಶಿಣ, 3 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಗರಿ ಕರಿಬೇವಿನ ಸೊಪ್ಪು, 1 ಚಮಚ ಕಾಳು ಮೆಣಸು, 2 ಚಕ್ಕೆ, 1 ಲವಂಗ. ಇದಿಷ್ಟನ್ನು ರುಬ್ಕೋಬೇಕು. ಅದಾದಮೇಲೆ 3 ಈರುಳ್ಳಿನ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, 3 ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಇದು ನುಗ್ಗೆ ಸೊಪ್ಪು. ಸೊ ಆ ಕಾಳು ಏನಿದೆ ಆ ಕಾಳನ್ನು ಈ ರೀತಿ ರುಬ್ಕೋಬೇಕು. ತುಂಬ ನುಣ್ಣಗೇನು ರುಬ್ಕೊಳ್ಳೋಕೆ ಹೋಗಬೇಡಿದು, ಸ್ವಲ್ಪ ತರ್ತರಿಯಾಗೇ ಇರಬೇಕು. ಮತ್ತು ಮಸಾಲೆನೂ ರುಬ್ಕೊಂಡು ಅದಕ್ಕೆ ಏನು ಕಟ್ ಮಾಡಿ ಉಟ್ಕೊಂಡಿರ್ತೀವಲ್ಲ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಅದನ್ನು ಹಾಕೋಬೇಕು. ಜೊತೆಗೆ ಆ ನುಗ್ಗೆ ಸೊಪ್ಪು ಇದೆಯಲ್ಲ ಅದನ್ನು ಹುರ್ಕೊಂಡು ಅದನ್ನು ಮಸಾಲೆ ಒಳಗಡೆ ಹಾಕಿ ಸ್ವಲ್ಪ ಉಪ್ಪು, ಎಷ್ಟು ರುಚಿ ಎಷ್ಟು ಬೇಕು ಅಷ್ಟೇ ಹಾಕೋಬೇಕು, ಜಾಸ್ತಿ ಉಪ್ಪು ಹಾಕಬೇಡಿ. ಸೊ ಆ ಒಂದು ನುಗ್ಗೆ ಸೊಪ್ಪನ್ನು ಹಾಕ್ಕೊಂಡು ಒಂದೇ ಒಂದು ಗರಿ ಕರ್ಬೇವಿನ ಸೊಪ್ಪನ್ನು ಕೂಡ ಸಣ್ಣದಾಗಿ ಹಚ್ಕೊಂಡು ಹಾಕ್ಕೋಬೇಕು. ಸೊ ಇಷ್ಟು ಮಸಾಲೆನ ನೀಟಾಗಿ ಮಿಕ್ಸ್ ಮಾಡಬೇಕು. ಕಾಳು, ಮಸಾಲೆ, ಸೊಪ್ಪು, ಈರುಳ್ಳಿ ಈ ಮೂರೂ ಕೂಡ ನೀಟಾಗಿ ಮಿಕ್ಸ್ ಆಗಬೇಕು. ನೀಟಾಗಿ ಮಿಕ್ಸ್ ಆದರೆ ಮಾತ್ರ ವಡೆ ಫ್ಲೇವರ್ ಬರೋಕ್ಕೆ ಸಾಧ್ಯ. ಸೊ ಈ ರೀತಿ ನೀಟಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಸ್ಪೂನು ಚಮಚದಲ್ಲೇ ಮಾಡೋಕ್ಕೆ ಹೋದರೆ ಆಗೋದೇ ಇಲ್ಲ, ಸಾಧ್ಯನೇ ಇಲ್ಲ ವಡೆ ಮಿಕ್ಸ್ ಆಗೋದಕ್ಕೆ. ಈ ರೀತಿ ಕೈಯಲ್ಲಿ ಕಲಿಸ್ಕೊಳ್ಳೋದ್ರಿಂದ ನೀಟಾಗಿ ಎಲ್ಲ ಮಸಾಲೆ ಮಿಕ್ಸ್ ಆಗುತ್ತೆ. ಸೊ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡೋಕ್ಕೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಐತೆ ಅಲ್ವಾ?
ಎಣ್ಣೆಗೆ ಹಾಕೋದು ಇದು ಮಾಡ್ಬೇಕಾ?
ಸೊ ವೆರಿ ಟೇಸ್ಟಿಯಾಗಿರುತ್ತೆ. ಒಣಕಾಳಲ್ಲೂ ಮಾಡ್ತಾರೆ, ಇದು ಹಸಿ ತಣ್ಣಿಕಾಳಲ್ಲಿ ಮಾಡಿರೋದು. ಅದಾದಮೇಲೆ ಒಂದು ಬಾಣಲಿಗೆ ಎಣ್ಣೆನ ಚೆನ್ನಾಗಿ ಕಾಯಕ್ಕಿಟ್ಟು ಎಣ್ಣೆ ಕಾದ ಮೇಲೇ ಈ ರೀತಿಯಾಗಿ ವಡೆ ಆಕಾರದಲ್ಲಿ ತಟ್ಟಬೇಕು. ರೌಂಡ್ ರೌಂಡಕ್ಕೆ ಮಾಡಬಾರ್ದು. ರೌಂಡ್ ರೌಂಡಕ್ಕೆ ಮಾಡಿದ್ರೆ ಮಸಾಲೆ ಒಳಗಡೆ ಬೆಂದಿರೋದಿಲ್ಲ. ಸೊ ಅದಕ್ಕೆ ಈ ರೀತಿ ಸಾಮಾನ್ಯವಾಗಿ ವಡೆ ಹಿಂಗೆ ಇರುತ್ತೆ. ಕೆಲವರು ರೌಂಡಿಗೂ ಮಾಡ್ತಾರೆ. ಈ ರೀತಿ ವಡೆನ ತಟ್ಟಿ ಹಾಕ್ಕೊಂಡು ಚೆನ್ನಾಗಿ ಬೆಂದ ಮೇಲೆ ಅದೊಂಥರ ಫ್ಲೇವರೇ ಘಮ ಘಮ ಅಂತ ಇರುತ್ತೆ. ಸೊ ನೀಟಾಗಿ ಬೇಯಿಸ್ಬೇಕು. ಅದಾದಮೇಲೆ ಕ್ರಿಸ್ಪಿಯಾಗಿ ಬರುತ್ತೆ ಎಲ್ಲ.
ಈ ರೀತಿ ಬೆಂತಹ ವಡೆನ ಅವಾಗ ಎರಡೂ ಕಡೆ ಬೇಯಿಸ್ಬೇಕು, ಯಾಕಂದರೆ ಒಂದೇ ಕಡೆ ಬೇಯಿಸೋಕ್ಕಾಗಲ್ಲ. ಸೊ ಎರಡು ಕಡೆನೂ ಈ ರೀತಿ ಬೇಯಿಸ್ಬೇಕು ಎಣ್ಣೆಲಿ. ಅದು ಕಲರು ಕೂಡ ಚೇಂಜ್ ಆಗ್ತಾ ಹೋಗುತ್ತೆ ನೋಡಿ. ಸೊ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಇವಾಗಂತೂ ಮಳೆಗಾಲ ಅಲ್ವಾ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಕೊನೆಯಲ್ಲಿ ಈ ರೀತಿಯಾದಂತಹ ರುಚಿ ರುಚಿಯಾದಂತಹ ವಡೆ ರೆಡಿ ಆಯಿತು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. Thank you.